ಸ್ನೇಹಿತರೆ, ನಿಮಗೆ ಗೊತ್ತಾ, ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನ ರಾತ್ರಿ ಅರ್ಚಕರು ಗರ್ಭಗುಡಿ ಒಳಗೆ ಪ್ರಸಾದ ಇಟ್ಟು ಬಾಗ್ಲಾಕೊಂಡು ಮನೆಗೆ ಹೋಗ್ತಾರೆ. ಬೆಳಗ್ಗೆ ಅರ್ಚಕರು ದೇವಸ್ಥಾನಕ್ಕೆ ಬಂದು ಗರ್ಭಗುಡಿ ಬಾಗಿಲು ತೆರೆದು ನೋಡಿದ್ರೆ ಪ್ರಸಾದ ಸಂಪೂರ್ಣವಾಗಿ ಖಾಲಿಯಾಗಿರುತ್ತೆ. ಪ್ರಸಾದ ಇಟ್ಟಿದ್ದ ಬೆಳ್ಳಿ ತಟ್ಟೆ ಕೂಡ ಸ್ವಚ್ಛ ಆಗಿರುತ್ತೆ. ಇದು ನಿನ್ನೆ ಮೊನ್ನೆಯಿಂದ ನಡೆಯುತ್ತಾ ಇರುವ ಪವಾಡ ಅಲ್ಲ, ಬರೋಬ್ಬರಿ 500 ವರ್ಷಕ್ಕೂ ಹೆಚ್ಚು ಕಾಲದಿಂದ ನಡೆದುಕೊಂಡು ಬರ್ತಾ ಇದೆ. ವರ್ಷದ 365 ದಿನವೂ ಈ ಪವಾಡ ನಡೆಯುತ್ತೆ. ಇದು ಭಾರತ ದೇಶದ ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ ಕೂಡ ಹೌದು. ಬಹುಶಃ ಈ ದೇವಸ್ಥಾನದ ಪರಿಚಯ ಎಲ್ಲರಿಗೂ ಇದ್ದೇ ಇರುತ್ತೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಈ ವಿಡಿಯೋ ನೋಡುತ್ತಿರುವ ನೀವೆಲ್ಲರೂ ಈ ದೇವಸ್ಥಾನವನ್ನು ಕಣ್ಣಾರೆ ನೋಡಿರಬಹುದು ಅಂತ ಭಾವಿಸ್ತೇನೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಮತ್ತು ಚೇಂಜ್ ಕೂಡ ಮಾಡಬೇಡಿ. ಯಾಕಪ್ಪ ಅಂತಂದರೆ ಅದ್ಭುತದಲ್ಲಿ ಅದ್ಭುತ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ದೇಶದಲ್ಲಿ ಎರಡು ಪ್ರಮುಖ ನಗರಗಳು ಇವೆ. ಈ ಎರಡು ಪ್ರಮುಖ ನಗರಗಳನ್ನು ಭಾರತ ದೇಶದ ಸೆಂಟರ್ ಆಫ್ ಗಾಡ್ ಪಿಲ್ಲರ್ಸ್ ಅಂತ ಕರೀತಾರೆ. ಒಂದು ಶ್ರೀ ಕೃಷ್ಣ ಪರಮಾತ್ಮ ಜನ್ಮ ತಾಳಿದ ನಗರ ಮಥುರಾ ಮತ್ತು ಶ್ರೀ ಕೃಷ್ಣ ಪರಮಾತ್ಮ ಜೀವಿಸಿದ ನಗರ ವೃಂದಾವನ್. ಈ ಎರಡೂ ನಗರಗಳು ಭಾರತ ದೇಶದ ಸೆಂಟರ್ ಆಫ್ ಗಾಡ್ ಪಿಲ್ಲರ್ಸ್ ಅಂತಾನೆ ಹೆಸರುವಾಸಿ. ನಾನು ಇವತ್ತು ಹೇಳ್ತಾ ಇರುವ ದೇವಸ್ಥಾನ ವೃಂದಾವನ್ ನಗರದಲ್ಲಿರುವ ಅತ್ಯಂತ ನಿಗೂಢ ಮತ್ತು ಸುಪ್ರಸಿದ್ಧ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನಕ್ಕೆ ಭೇಟಿ ಕೊಡುವ ಸಾಕಷ್ಟು ಭಕ್ತಾದಿಗಳಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇಲ್ಲ. ಸ್ನೇಹಿತರೆ, ಈ ದೇವಸ್ಥಾನದ ಹೆಸರು ನಿಧಿವನ್. ವೃಂದಾವನದಲ್ಲಿ ಇರುವ ಅತ್ಯಂತ ಪ್ರತಿಷ್ಠಿತ ನಿಧಿವನ್ ದೇವಸ್ಥಾನ. ಈ ದೇವಸ್ಥಾನ ವರ್ಷದ 365 ದಿನವೂ ತುಂಬಿ ತುಳುಕುತ್ತಾ ಇರುತ್ತೆ. ಕೃಷ್ಣ ಜನ್ಮಾಷ್ಟಮಿ ದಿನದಂದು 1 ಕೋಟಿಗೂ ಹೆಚ್ಚು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಈ ದೇವಸ್ಥಾನದ ಪವಾಡ ಹೇಳೋದಕ್ಕಿಂತ ಮುಂಚೆ ಈ ದೇವಸ್ಥಾನ ನಿರ್ಮಾಣ ಯಾರು ಮಾಡಿದ್ದು ಅಂತಾನು ಹೇಳಿಬಿಡ್ತೇನೆ. ಯಾಕಪ್ಪ ಅಂದ್ರೆ ಈ ದೇವಸ್ಥಾನದ ನಿರ್ಮಾಣದ ಕಥೆಯಲ್ಲೇ ಪವಾಡ ಕೂಡ ಅಡಗಿದೆ. ಸ್ನೇಹಿತರೆ, ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದು ಸ್ವಾಮಿ ಹರಿದಾಸ್ ಅವರು. ಸ್ವಾಮಿ ಹರಿದಾಸ್ ಅವರು 1500ನೇ ಇಸುವಿಯ ಭಾರತೀಯ ಆಧ್ಯಾತ್ಮಿಕ ಕವಿ ಮತ್ತು ಶಾಸ್ತ್ರೀಯ ಸಂಗೀತಗಾರರಾಗಿದ್ದರು. ಅಷ್ಟೇ ಅಲ್ಲದೆ ಶ್ರೀ ಕೃಷ್ಣ ಪರಮಾತ್ಮ ದೇವರ ಪರಮ ಭಕ್ತರು. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂದ್ರೆ ಸ್ವಾಮಿ ಹರಿದಾಸ ಅವರಿಗೆ ಶ್ರೀ ಕೃಷ್ಣ ಪರಮಾತ್ಮ ದೇವರನ್ನು ಜೀವಂತವಾಗಿ ಕಣ್ಣಾರೆ ನೋಡಬೇಕು ಅಂತ ಆಸೆ ಆಗುತ್ತೆ. ಶ್ರೀ ಕೃಷ್ಣ ದೇವರಲ್ಲಿ ಪ್ರಾರ್ಥನೆ ಮಾಡಲು ಶುರು ಮಾಡ್ತಾರೆ. ನಿನ್ನ ಭಕ್ತನಿಗೆ ದರ್ಶನ ಕೊಡು ಸ್ವಾಮಿ ಅಂತ ವರ್ಷಗಟ್ಟಲೆ ಪ್ರಾರ್ಥನೆ ಮಾಡ್ತಾರೆ, ಕಾಯ್ತಾರೆ. ಯಾವ ರೂಪದಲ್ಲೂ ಕೂಡ ದರ್ಶನ ಕೊಡೋದಿಲ್ಲ. ಹಾಗಾಗಿ ಒಂದು ನಿರ್ಧಾರ ಮಾಡ್ತಾರೆ. ಹಠಾತ್ ತಪಸ್ಸು ಶುರು ಮಾಡಿಬಿಡ್ತಾರೆ. ಹಠಾತ್ ತಪಸ್ಸು ಅಂದ್ರೆ ಹರಿದಾಸ್ ಸ್ವಾಮಿಯವರು ಕೃಷ್ಣ ಪರಮಾತ್ಮನಿಗೆ ಹೇಳ್ತಾರೆ, ಕೃಷ್ಣ ಪರಮಾತ್ಮ, ನೀನು ದರ್ಶನ ಕೊಡೋ ತನಕ ನಾನು ಹಾಡೋದನ್ನ ನಿಲ್ಲಿಸೋದಿಲ್ಲ, ನಾನು ಏನೂ ಸೇವಿಸೋದಿಲ್ಲ, ನೀರು ಕುಡಿಯೋದಿಲ್ಲ, ಯಾವ ಕೆಲಸನೂ ಮಾಡೋದಿಲ್ಲ. ಅದು ಏನೇ ಆದರೂ ಪರವಾಗಿಲ್ಲ, ನಾನು ಹಾಡೋದನ್ನ ನಿಲ್ಲಿಸಲ್ಲ, ನೀನು ಬರಬೇಕು, ನಾನು ಹಾಡೋದನ್ನ ನಿಲ್ಲಿಸಬೇಕು ಅಂತ ಹಠ ತಪಸ್ಸನ್ನು ಶುರು ಮಾಡ್ತಾರೆ. ಸ್ವಾಮಿ ಹರಿದಾಸ್ ಅವರ ಭಕ್ತಿಗೆ ಮತ್ತು ತಪಸ್ಸಿಗೆ ಮೆಚ್ಚಿದ ಶ್ರೀ ಕೃಷ್ಣ ಪರಮಾತ್ಮ ಮತ್ತು ರಾಧಾ ಮಾತೆ ಅವರು ಹರಿದಾಸ್ ಅವರ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷಗೊಂಡ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾರೆ ಗೊತ್ತಾ? ಹರಿದಾಸ, ನಾವು ಬಂದಿದ್ದೇವೆ, ನಿನ್ನ ಹಾಡು ನಿಲ್ಲಿಸಪ್ಪ, ನಮಗೆ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ರಾತ್ರಿ ಬಂದಿದ್ದೇವೆ, ಊಟ ಬಡಿಸು ಅಂತಾರೆ. ನಂತರ ಹರಿದಾಸ್ ಅವರು ತಮ್ಮ ಕೈಯಾರೆ ಊಟವನ್ನು ತಯಾರಿಸಿ ಶ್ರೀ ಕೃಷ್ಣ ಪರಮಾತ್ಮ ಮತ್ತು ರಾಧೆ ಮಾತೆ ಅವರಿಗೆ ತಿನ್ನಿಸುತ್ತಾರಂತೆ. ಊಟ ಮಾಡಿದ ಮೇಲೆ ಸ್ವಾಮಿ ಹರಿದಾಸ್ ಅವರಿಗೆ ಶ್ರೀ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾರೆ. ಹರಿದಾಸ, ನಾವು ಇನ್ಮೇಲಿಂದ ಎಲ್ಲೂ ಹೋಗೋದಿಲ್ಲ, ಪ್ರತಿದಿನ ರಾತ್ರಿ ನಿನ್ನ ಮನೆಗೆ ಊಟಕ್ಕೆ ಬಂದು ನಿನ್ನ ಮನೆಯ ಕೋಣೆಯಲ್ಲೇ ನಾವು ವಿಶ್ರಾಂತಿ ಮಾಡ್ತೇವೆ. ಈ ಕೃಷ್ಣ ಇರೋ ತನಕ ಹರಿದಾಸನು ಪಕ್ಕದಲ್ಲೇ ಇರ್ತಾನೆ ಅಂತ ಹೇಳ್ತಾರಂತೆ. ಅಂದಿನಿಂದ ಪ್ರತಿದಿನ ರಾತ್ರಿ ಹರಿದಾಸ ಅವರ ಮನೆಗೆ ರಾಧೆ ಮಾತೆ ಕೃಷ್ಣ ಪರಮಾತ್ಮ ಬಂದು ಊಟ ಮಾಡಿ ಅಲ್ಲೇ ಮಲಗ್ತಾ ಇದ್ರಂತೆ. ನಂತರದ ದಿನಗಳಲ್ಲಿ ಹರಿದಾಸ ಅವರ ಮನೆ ದೇವಸ್ಥಾನವಾಗಿ ಬದಲಾಗುತ್ತೆ. 1995ನೇ ಇಸ್ವಿಯ ತನಕ ಈ ದೇವಸ್ಥಾನ ಪುಟ್ಟದಾಗಿ ಇತ್ತು. ನಂತರ ಇದನ್ನು ರಿನೋವೇಟ್ ಮಾಡಿ ದೊಡ್ಡ ದೇವಸ್ಥಾನವಾಗಿ ಬದಲಾಯಿಸಲಾಗಿದೆ. ಶ್ರೀ ಕೃಷ್ಣ ಪರಮಾತ್ಮ ಮತ್ತು ರಾಧೆ ಮಾತೆ ಮೊದಲ ಬಾರಿಗೆ ವಿಶ್ರಾಂತಿ ಮಾಡಿದ ಹರಿದಾಸ ಅವರ ಕೋಣೆ ಹಾಗೇ ಇದೆ, ಅದನ್ನು ಬದಲಾಯಿಸಿಲ್ಲ. ಈ ವಿಶ್ರಾಂತಿ ಮಾಡಿದ ಕೋಣೆಯನ್ನೇ ಗರ್ಭಗುಡಿಯಾಗಿ ಮಾಡಿದ್ದಾರೆ. ಇದೇ ಗರ್ಭಗುಡಿಯಲ್ಲಿ ನಡೆಯುತ್ತೆ ಪ್ರತಿದಿನ ಪವಾಡ. ಈ ದೇವಸ್ಥಾನ ಬೆಳಗ್ಗೆ ಬಾಗಿಲು ತೆರೆಯೋದು 8 ಗಂಟೆಗೆ, ಮತ್ತೆ ಬಾಗಿಲು ಮುಚ್ಚೋದು ಸಂಜೆ 7:30ಗೆ. ಕೇವಲ ಒಂದು ನಿಮಿಷ ಬೇಗ ಒಂದು ನಿಮಿಷ ತಡವಾಗಿ ಬಾಗಿಲನ್ನು ಯಾವತ್ತೂ ಮುಚ್ಚಿಲ್ಲ. ಸರಿಯಾಗಿ 7:30 ಬಾಗಿಲನ್ನು ಮುಚ್ಚುತ್ತಾರೆ. ಸ್ನೇಹಿತರೆ, ಪ್ರತಿದಿನ ಅರ್ಚಕರು ಏನ್ ಮಾಡ್ತಾರೆ ಗೊತ್ತಾ? ಗರ್ಭಗುಡಿ ಬಾಗಿಲು ಮುಚ್ಚುವುದಕ್ಕಿಂತ ಮುಂಚೆ ಶ್ರೀ ಕೃಷ್ಣ ದೇವರಿಗೆ ಪ್ರಿಯವಾದ ಖಾದ್ಯಗಳ ಪೈಕಿ ಒಂದು ಖಾದ್ಯವನ್ನು ತಯಾರಿಸಿ ಬೆಳ್ಳಿ ತಟ್ಟೆಯಲ್ಲಿ ಆ ಖಾದ್ಯವನ್ನು ಇಟ್ಟು ಮತ್ತು ಒಂದು ಲೋಟ ನೀರನ್ನು ತಗೊಂಡು ಗರ್ಭಗುಡಿ ಒಳಗೆ ಹೋಗಿ ಇಟ್ಬಿಟ್ಟು ಹೊರಗಡೆ ಬಂದು ಬಾಗ್ಲಾಕೊಂಡು ಬೀಗ ಹಾಕೊಂಡು ಅರ್ಚಕರು ಮನೆಗೆ ಹೋಗ್ತಾರೆ. ಸಂಜೆ 7:30ರ ನಂತರ ಗರ್ಭಗುಡಿ ಹತ್ತಿರ ಯಾರೂ ಕೂಡ ಹೋಗೋ ಹಾಗಿಲ್ಲ. ಸಂಜೆ 7:30 ಆದ್ರೂ ಕೂಡ ದೇವಸ್ಥಾನದ ಹೊರಗಡೆ ಸಾವಿರಾರು ಭಕ್ತರು ಇದ್ದೇ ಇರ್ತಾರೆ. ಭಕ್ತಾದಿಗಳು ದೇವಸ್ಥಾನವನ್ನು ಹೊರಗಡೆಯಿಂದ ನೋಡಿ ದೇವಸ್ಥಾನದ ಹೊರಗಡೆ ಪ್ರಸಾದ ನಿಲಯ ಇದೆ, ಪ್ರಸಾದ ನಿಲಯದಲ್ಲಿ ಪ್ರಸಾದವನ್ನು ಸೇವಿಸಿ ಭಜನೆ ಮಾಡಿಕೊಂಡು ಹೋಗ್ತಾರೆ. ಮತ್ತೆ ಬೆಳಗ್ಗೆ 8 ಗಂಟೆಗೆ ದೇವಸ್ಥಾನದ ಗರ್ಭಗುಡಿ ಬಾಗಿಲು ತೆಗೆದು ನೋಡಿದರೆ ಪ್ರಸಾದ ಖಾಲಿಯಾಗಿರುತ್ತೆ, ನೀರಿನ ಲೋಟ ಕೂಡ ಖಾಲಿಯಾಗುತ್ತೆ. ಅಷ್ಟೇ ಅಲ್ಲದೆ ಬೆಳ್ಳಿ ತಟ್ಟೆ ಕೂಡ ಸ್ವಚ್ಛ ಆಗಿರುತ್ತೆ. ಬೆಳಗ್ಗೆ ಎಲ್ಲ ಭಕ್ತಾದಿಗಳು ಕೂಡ ಈ ಪವಾಡವನ್ನು ಕಣ್ಣಾರೆ ನೋಡ್ತಾರೆ. ಸ್ನೇಹಿತರೆ, ಗರ್ಭಗುಡಿ ಒಳಗಡೆ ಮಂಚ, ಹಾಸಿಗೆ, ದಿಂಬು ಎಲ್ಲ ಇದೆ. ಇದೇ ಮಂಚದ ಮೇಲೆ ಕೃಷ್ಣ ಪರಮಾತ್ಮ ರಾಧಾ ಮಾತೆ ಪ್ರತಿದಿನ ರಾತ್ರಿ ಬಂದು ವಿಶ್ರಾಂತಿ ಪಡಿತಾರೆ ಅಂತ ನಂಬಿಕೆ ಇದೆ. ಈ ನಂಬಿಕೆ ನಿಜ ಎಂಬಂತೆ ಪ್ರತಿದಿನ ಮಂಚ, ದಿಂಬು, ಬೆಡ್ಶೀಟ್ ಎಲ್ಲ ಅಲುಗಾಡಿರುತ್ತೆ. ಈ ಗರ್ಭಗುಡಿ ಒಳಗೆ ನಡೆಯುವ ಚಮತ್ಕಾರ ಯಾವ ವಿಸ್ಮಯಕ್ಕೂ ಕಮ್ಮಿ ಇಲ್ಲ. ವರ್ಷದ 365 ದಿನವೂ ದೇವಸ್ಥಾನದಲ್ಲಿ ಪ್ರಸಾದ ಇಡಲಾಗುತ್ತೆ, ಒಂದು ದಿನವೂ ತಪ್ಪೋದಿಲ್ಲ.
ಸ್ನೇಹಿತರೆ, ಈ ದೇವಸ್ಥಾನವನ್ನು ಮತ್ತೊಂದು ಹೆಸರಿನಿಂದ ಕರೀತಾರೆ, ಅದೇ ರಂಗಮಹಾಲ್. ಈ ದೇವಸ್ಥಾನದ ಗರ್ಭಗುಡಿ ತುಂಬಾ ಬಣ್ಣ ಬಣ್ಣವಾಗಿದೆ, ಹಾಗಾಗಿ ರಂಗಮಹಾಲ್ ಅಂತ ಹೆಸರು ಬಂದಿದೆ. ಅಷ್ಟೇ ಅಲ್ಲದೆ ಮತ್ತೊಂದು ಚಮತ್ಕಾರ ಏನಪ್ಪಾ ಅಂತಂದ್ರೆ, ಪ್ರಸಾದ ಸೇವಿಸಿದ ನಂತರ ಶ್ರೀ ಕೃಷ್ಣ ಪರಮಾತ್ಮ ದೈವಿಕ ನೃತ್ಯವನ್ನು ಮಾಡ್ತಾರೆ ಅಂತ ಹೇಳಲಾಗಿದೆ. ಸಾಕಷ್ಟು ಭಕ್ತರು, ಸ್ಥಳೀಯರು ನೃತ್ಯ ಮಾಡುತ್ತಾ ಇರುವ ಶಬ್ದವನ್ನು ಕಿವಿಯಾರೆ ಕೇಳಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ವಿಜ್ಞಾನಿಗಳು ಕೂಡ ಇದು ಸಾಧಾರಣ ರಂಗಮಹಲ್ ಅಲ್ಲವೇ ಅಲ್ಲ, ಯಾರು ಕೂಡ ಭೇದಿಸಲಾರದ ನಿಗೂಢತೆ ಹೊಂದಿರುವ ರಂಗಮಹಲ್ ಅಂತ ಹೇಳುತ್ತಾರೆ. ಈ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ಬೇಡಿಕೊಂಡರೆ ಸಂಬಂಧ ಮತ್ತು ಪ್ರೀತಿಯಲ್ಲಿರುವ ಯಾವುದೇ ಸಮಸ್ಯೆ ಆಗಿದ್ರೂ ವೇಗವಾಗಿ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ವೃಂದ ಎಂದರೆ ತುಳಸಿ, ಆದ್ದರಿಂದ ವೃಂದಾವನದ ಅರ್ಥ ತುಳಸಿ ವನ. 500 ವರ್ಷಗಳ ಹಿಂದೆ ವೃಂದಾವನದಲ್ಲಿ 2 ತುಳಸಿ ಗಿಡವನ್ನು ನೆಟ್ಟುತ್ತಾರೆ. ಆದರೆ ಈಗ ತುಳಸಿ ಅರಣ್ಯವಾಗಿ ಬೆಳೆದಿದೆ. ಇಲ್ಲಿರುವ ತುಳಸಿ ಗಿಡಗಳು ರಾತ್ರಿಯೆಲ್ಲ ಶ್ರೀ ಕೃಷ್ಣ ಪರಮಾತ್ಮ ಮತ್ತು ರಾಧಾ ಮಾತೆಯ ಜೊತೆ ನೃತ್ಯ ಮಾಡುವ ಗೋವಿಯರಾಗಿ ಬದಲಾಗ್ತಾರೆ ಎಂದು ನಂಬಲಾಗಿದೆ. ಈ ತುಳಸಿ ಗಿಡಗಳಿಂದ ಒಂದು ತುಳಸಿ ಎಲೆಯನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ತುಳಸಿ ಎಲೆ ಕೀಳಲು ಪ್ರಯತ್ನ ಪಟ್ಟರೆ ದೊಡ್ಡ ತೊಂದರೆಗೆ ಸಿಲುಕಬಹುದು ಎಂಬ ನಂಬಿಕೆ ಇದೆ. ಹಾಗಾಗಿ ಇಡೀ ನಗರದಲ್ಲಿರುವ ಯಾವ ತುಳಸಿ ಗಿಡದಲ್ಲೂ ಒಂದು ಎಲೆಯನ್ನು ಕೂಡ ಯಾರು ಕೀಳೋದಿಲ್ಲ. ಇಡೀ ವೃಂದಾವನ ಪ್ರದೇಶದಲ್ಲಿ ಕೇವಲ ಒಂದು ಅಥವಾ ಎರಡು ತುಳಸಿ ಗಿಡ ಇಲ್ಲ. ಬರೋಬ್ಬರಿ 16,108 ತುಳಸಿ ಮರಗಳು ಇವೆ. ಭಗವಾನ್ ಶ್ರೀ ಕೃಷ್ಣ ದೇವರ ಹೆಂಡತಿಯರ ಸಂಖ್ಯೆಯಲ್ಲೇ ತುಳಸಿ ಮರಗಳು ಇರೋದು ಅತಿ ದೊಡ್ಡ ಅದ್ಭುತಕ್ಕೆ ಕಾರಣ ಆಗಿದೆ. ಸ್ನೇಹಿತರೆ, ನಿಧಿವನ್ ದೇವಸ್ಥಾನ ಪ್ರಪಂಚದಲ್ಲಿ ಅತ್ಯಂತ ನಿಗೂಢತೆಯನ್ನು ಹೊಂದಿದೆ. ಇದ್ರ ಜೊತೆ ದೇವಸ್ಥಾನದ ಸುತ್ತಮುತ್ತ ಇರುವ ಮರಗಳು ಕೂಡ ನಿಗೂಢತೆಯನ್ನು ಹೊಂದಿದೆ. ಈ ನಿಧಿವನ್ ದೇವಸ್ಥಾನದ ಸುತ್ತಮುತ್ತ ಇರುವ ಕಾಡಿನಲ್ಲಿ ಬೆಳೆಯುವ ಮರಗಳ ಕೊಂಬೆಗಳು ಮೇಲಕ್ಕೆ ಬೆಳೆಯದೆ ಕೆಳಮುಖವಾಗಿ ಬೆಳೆಯುತ್ತೆ. ಹೌದು, ಇಲ್ಲಿ ಮರಗಳ ಶಾಖೆಗಳು ಸಾಮಾನ್ಯ ಮರಗಳಂತೆ ಮೇಲಕ್ಕೆ ಬೆಳೆಯುವುದಿಲ್ಲ, ಆದರೆ ಅವುಗಳ ಬೇರುಗಳ ಕಡೆಗೆ ಬೆಳೆಯುತ್ತವೆ. ಇದರಿಂದಾಗಿ ಮರಗಳ ಎತ್ತರವೂ ಕೂಡ ತುಂಬಾ ಕಡಿಮೆ ಆಗಿದೆ. ಎಲ್ಲ ಮರಗಳ ಕೊಂಬೆಗಳು ಒಂದಕ್ಕೊಂದು ಹೆಣೆದುಕೊಂಡು ವಿಚಿತ್ರವಾದ ಆಕಾರವನ್ನು ರೂಪಿಸಿಕೊಂಡಿದೆ. ಈ ಮರಗಳಿಂದ ನಿಧಿವನ್ ದೇವಸ್ಥಾನದ ಸುತ್ತಮುತ್ತ ಪ್ರದೇಶವನ್ನು ಇನ್ನಷ್ಟು ನಿಗೂಢಗೊಳಿಸುತ್ತದೆ. ಸ್ನೇಹಿತರೆ, ಜನಗಳು ಹೇಳಿರುವ ಪ್ರಕಾರ ಶ್ರೀ ಕೃಷ್ಣ ಪರಮಾತ್ಮ ದೇವರು ಮತ್ತು ರಾಧಾ ಮಾತೆಯವರು ಪ್ರತಿದಿನ ರಾತ್ರಿ ನೃತ್ಯ ಮಾಡ್ತಾರೆ. ಸಾಕಷ್ಟು ಜನಗಳು ರಾತ್ರಿ ಹೊತ್ತು ನೃತ್ಯ ಮಾಡುತ್ತಿರುವ ಗೆಜ್ಜೆ ಶಬ್ದವನ್ನು ಕೂಡ ಕೇಳಿಸಿಕೊಂಡಿದ್ದಾರೆ. ನಿಧಿವನ್ ದೇವಸ್ಥಾನದ ಪಕ್ಕದಲ್ಲೇ ಇರುವ ಒಬ್ಬರು ಮಹಿಳೆಯರ ಮನೆಯ ಹಿಂಬದಿಯಲ್ಲಿ ನೃತ್ಯ ಮಾಡುವ ಗೆಜ್ಜೆ ಸಿಗುತ್ತೆ. ಈ ಗೆಜ್ಜೆಯನ್ನು ಪರಿಶೀಲನೆ ಮಾಡಿದಾಗ ಸಾವಿರಾರು ವರ್ಷಗಳ ಪುರಾತನದ್ದು ಅಂತ ತಿಳಿದು ಬರುತ್ತೆ. ಈ ಮಹಿಳೆ ಏನ್ ಹೇಳ್ತಾರೆ ಅಂತಂದ್ರೆ, ಮಧ್ಯರಾತ್ರಿ ಮನೆ ಹಿಂದ್ಗಡೆ ಗೆಜ್ಜೆ ಶಬ್ದ ಕೇಳಿಸ್ತಾ ಇತ್ತು. ಹಾಗಾಗಿ ಮನೆ ಹಿತ್ತಲು ಬಾಗಿಲನ್ನ ತೆಗೆದು ನಾನು ಏನು ಅಂತ ನೋಡಿದೆ, ಆದ್ರೆ ಯಾರೂ ಕೂಡ ಇರಲಿಲ್ಲ. ಬೆಳಗ್ಗೆ ಎದ್ದು ನೋಡಿದ್ರೆ ಈ ಗೆಜ್ಜೆ ಸಿಗುತ್ತೆ. ಸ್ನೇಹಿತರೆ, ಈ ಗೆಜ್ಜೆ ರಾಧಾ ಮಾತೆ ಅಮ್ಮನವ್ರದ್ದು ಅಂತ ತುಂಬಾ ನಂಬಿಕೆ ಇದೆ. ಈ ಗೆಜ್ಜೆಯನ್ನು ದೇವಸ್ಥಾನದಲ್ಲೇ ಇಟ್ಟಿದ್ದು ಪ್ರತಿದಿನ ಪೂಜೆ ಪುನಸ್ಕಾರಗಳು ನೆರವೇರುತ್ತೆ.
ಈ ದೇವಸ್ಥಾನದ ಬಗ್ಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಅಫಿಷಿಯಲ್ ಆಗಿ ದೇವಸ್ಥಾನದ ಕೆಳಭಾಗದಲ್ಲಿ ಈ ದೇವಸ್ಥಾನದಲ್ಲಿ ನಡೆಯುವ ಪವಾಡದ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ನಾನು ಇಲ್ಲಿ ಹೇಳಿದ ಎಲ್ಲ ಮಾಹಿತಿಯು ದೇವಸ್ಥಾನದ ಅಫಿಷಿಯಲ್ ವೆಬ್ಸೈಟಲ್ಲೂ ಕೂಡ ನೀವು ಓದಬಹುದು. ಸ್ನೇಹಿತರೆ, ನಿಧಿವನ್ ದೇವಸ್ಥಾನದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.